ನಮಸ್ಕಾರ ಸ್ನೇಹಿತರೆ, ಈ ಕ್ಷೇತ್ರದ ಹಿಂಭಾಗದಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ಈ ಟ್ರ್ಯಾಕ್ ಮೇಲೆ ಸ್ವತಃ ಆಂಜನೇಯ ಸ್ವಾಮಿ ಪ್ರತ್ಯಕ್ಷನಾಗಿ ರೈಲ್ನ ತಡೆದು ನನಗೆ ಈ ಕ್ಷೇತ್ರದಲ್ಲಿ ಸನ್ನಿಧಾನವಾಗಬೇಕೆಂದು ಹಠ ಹಿಡಿದ ಇತಿಹಾಸವಿದೆ. ಆ ದೃಶ್ಯಾವಳಿಗಳನ್ನು ನೀವು ಸಹ ಈ ಕ್ಷೇತ್ರ ಅಥವಾ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ನೋಡಬಹುದು. ಇದು ಯಾವ ಕ್ಷೇತ್ರ ನಿಮ್ಮೆಲ್ಲರಿಗೂ ಇದು ಗೊತ್ತಾಯಿತು ಅಂತ ಭಾವಿಸ್ತೀನಿ. ಹೌದು, ಇದು ನಮ್ಮ ರೈಲ್ವೆ ಗೊಲ್ಲಹಳ್ಳಿ, ನೆಲಮಂಗಲ ಹಾಗೂ ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿ ಇದು ಇದೆ. ಇನ್ನು ಈ ಕ್ಷೇತ್ರದಲ್ಲಿ ಶ್ರೀರಾಮನವಮಿಯ ಹಬ್ಬದ ನೆಕ್ಸ್ಟ್ ಡೇ ಅದ್ಧೂರಿಯಾಗಿ ಜಾತ್ರೆಯನ್ನು ನಡೆಸಲಾಗ್ತದೆ. ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ, ಅಕ್ಕಪಕ್ಕದ ಊರಿನ ಜನರೆಲ್ಲರೂ ಜೊತೆ ಸೇರಿ ಕೊಪ್ಪಲು ಹಾಕಿ ಬರುವಂತಹ ಸಹಸ್ರಾರು ಜನ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡುತ್ತಾರೆ. ನಾವು ಸಹ ಪ್ರತಿ ವರ್ಷದ ಹಾಗೆ ಶ್ರೀರಾಮನವಮಿಯ ದಿನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದವನ್ನು ನೀಡಿ ದೇವರ ಕೃಪೆಗೆ ಪಾತ್ರರಾಗಿರ್ತೀವಿ.